ವೀಕ್ಷಕರೇ, ಚೈತ್ರಯಾನಕ್ಕೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ರಾಮ ಎಂದರೆ ಸರ್ವ ದುರಿತಗಳ ಪೂರ್ಣ ವಿರಾಮ. ರಾಮನೆಂದರೆ ನೆನಪಾಗುವುದು ಕೇವಲ ಒಬ್ಬ ರಾಜನಲ್ಲ, ಮನುಷ್ಯನನ್ನು ಮೀರಿದ ದೇವರಲ್ಲ. ಅವನು ಎಲ್ಲ ಸಂಕಷ್ಟಗಳ ನಡುವೆಯೂ ಗೆದ್ದು ಬರಬಲ್ಲೆ ಎನ್ನುವ ಆತ್ಮವಿಶ್ವಾಸ, ಯಾವ ಕಷ್ಟಕ್ಕೂ ಕುಗ್ಗದಂಥ ಧೈರ್ಯ, ಯಾರನ್ನೂ ದ್ವೇಷಿಸದೆ ಯಾರನ್ನೂ ದೂಷಿಸದೆ ಚಕ್ರವ್ಯೂಹದಿಂದ ಹೊರಬರುವ ದಾರಿಯನ್ನಷ್ಟೇ ಹುಡುಕುತ್ತಾ ಸಾಗುವಂತಹ ನಿರ್ಲಿಪ್ತತೆ. ಅಂತಹ ಮರ್ಯಾದ ಪುರುಷೋತ್ತಮ ರಾಮನಿಗೆ ಒಬ್ಬಳು ಸಹೋದರಿ ಇದ್ದಳು. ರಾಜವಂಶದ ಕುವರಿ ಋಷಿ ಪತ್ನಿಯಾಗಿದ್ದು ಹೇಗೆ ಅನ್ನುವ ಕತೆ ನಿಮಗೆ ಗೊತ್ತಾ? ಹಾಗಾದ್ರೆ ಈ ವಿಡಿಯೋ ನೋಡಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ದಶರಥ ಕೌಸಲ್ಯರ ಮಗಳಾಗಿ ಜನಿಸಿ ವರ್ಷಿಣಿ ರೋಮಪಾದರಿಗೆ ದತ್ತುಪುತ್ರಿಯಾಗಿ ಕೊನೆಗೆ ರಾಜಭೋಗವನ್ನು ತೊರೆದು ಮಹರ್ಷಿ ಋಷ್ಯಶೃಂಗರ ಪತ್ನಿಯಾಗುವ ಶಾಂತಳ ಕತೆ ಕುತೂಹಲಕಾರಿಯಾಗಿದೆ. ಪುತ್ರಕಾಮೇಷ್ಟಿಯಾಗದ ಮೂಲಕ ಪುತ್ರ ಸಂತಾನವನ್ನು ಪಡೆಯುವ ಮೊದಲು ದಶರಥನಿಗೆ ಪಟ್ಟದರಸಿ ಕೌಸಲ್ಯೆಯಲ್ಲಿ ಜನಿಸಿದವಳೇ ಈ ಶಾಂತ. ಗಂಟು ಮಕ್ಕಳಿಲ್ಲದವನಿಗೆ ಸದ್ಗತಿ ಇಲ್ಲ ಎಂಬ ಚಿಂತೆ ದಶರಥನನ್ನು ಬಹುವಾಗಿ ಕಾಡಿದಾಗ ಮೊದಲು ಹುಟ್ಟಿದ ಹೆಣ್ಣು ಮಗುವನ್ನು ಯಾರಿಗಾದರೂ ದತ್ತು ನೀಡಿದ್ರೆ ಗಂಡು ಮಕ್ಕಳಾಗ್ತವೆ ಎಂಬ ಸಲಹೆ ಸಿಗುತ್ತೆ. ದಶರಥ ಕೌಸಲ್ಯೆ ತಮ್ಮ ಪುತ್ರಿ ಶಾಂತಾಳನ್ನು ಅಂಗದೇಶದ ದೊರೆ ರೋಮಪಾದ ಮತ್ತವನ ಪತ್ನಿ ವರ್ಷಿಣಿಗೆ ದತ್ತು ನೀಡ್ತಾರಂತೆ. ಬಾಲ್ಯದಲ್ಲೇ ಕೋಸಲವನ್ನ ತೊರೆದ ಶಾಂತ ವರ್ಷಿಣಿ ರೋಮಪಾದರನ್ನೇ ತನ್ನ ಹೆತ್ತವರೆಂದು ತಿಳಿದಿರ್ತಾಳೆ. ಶಾಂತಳಿಗೆ ಮದುವೆಯ ವಯಸ್ಸು. ಆಕೆ ಸೌಂದರ್ಯವತಿ, ಸುಶೀಲೆ ಮತ್ತು ಕುಶಾಗ್ರಮತಿಯಾಗಿದ್ದಳು. ವೇದ ವೇದಾಂಗಗಳು, ಸಾಹಿತ್ಯ, ನೃತ್ಯ, ಸಂಗೀತಾದಿ ಕಲೆಗಳಲ್ಲಿ ಆಕೆಗೆ ಆಸಕ್ತಿ. ಯುದ್ಧ, ಕಲೆ, ರಾಜ್ಯಾಡಳಿತದ ಅನುಭವವನ್ನು ಪಡೆದ ಆಕೆ ಅಂಗದೇಶದ ಉತ್ತರಾಧಿಕಾರಿಯಾಗಿ ರೂಪುಗೊಳ್ತಾಳೆ. ಒಂದು ದಿನ ಶಾಂತ ರೋಮಪಾದನೊಡನೆ ಪ್ರಜಾಪಾಲನೆ, ರಾಜ್ಯ ನಿರ್ವಹಣೆಯ ಕುರಿತಂತೆ ಸಮಾಲೋಚನೆಯಲ್ಲಿ ತೊಡಗಿದ್ದ ಸಮಯದಲ್ಲಿ ಬ್ರಾಹ್ಮಣನೊಬ್ಬ ರಾಜರೋಮಪಾದನಲ್ಲಿ ಯಾಚಕನಾಗಿ ಬರ್ತಾನೆ. ಮಳೆಗಾಲದ ಸಮಯವದು. ಬಡ ಬ್ರಾಹ್ಮಣನ ಬೇಡಿಕೆಯನ್ನು ಮನ್ನಿಸದೆ ಅವನನ್ನು ಬರಿಗೈಯಲ್ಲಿ ಕಳುಹಿಸಿಬಿಟ್ಟ ರೋಮಪಾದ. ನೊಂದ ಬ್ರಾಹ್ಮಣನ ನಿಟ್ಟುಸಿರು ಭೂಮಿಗೆ ಮಳೆಯನ್ನು ಕರುಣಿಸುವ ಇಂದ್ರದೇವನಿಗೆ ತಲುಪಿತಂತೆ. ಮಳೆಗಾಲದ ಸಮಯವಾದರೂ ರೋಮಪಾದನ ರಾಜ್ಯದಲ್ಲಿ ಮರುದಿನದಿಂದ ಒಂದು ಹನಿ ಮಳೆ ಬೀಳಲಿಲ್ಲ. ರಾಜ್ಯವನ್ನು ಕ್ಷಾಮ ಆವರಿಸಿಬಿಡುತ್ತೆ. ರಾಜಪುರೋಹಿತರು ಈ ಸಮಸ್ಯೆಯಿಂದ ಪಾರಾಗಬೇಕಾದ್ರೆ ಮಳೆಗೆ ಅಧಿಪತಿಯಾದ ಇಂದ್ರನನ್ನು ಒಲಿಸಲು ಯಾಗವೊಂದನ್ನು ಕೈಗೊಳ್ಳಬೇಕೆಂದು ಸಲಹೆ ನೀಡ್ತಾರೆ. ಯಾಗ ಪ್ರಕ್ರಿಯೆಯಲ್ಲಿ ನಿಷ್ಣಾತರಾದ ವಿಭಾಂಡಕ ಪುತ್ರ ಋಷ್ಯಶೃಂಗರನ್ನ ಈ ಯಾಗಕ್ಕಾಗಿ ಕರೆಸ್ತಾರಂತೆ. ಋಷ್ಯಶೃಂಗರ ತಂದೆ ವಿಭಾಂಡಕ ಋಷಿ. ಅವರ ತಪಸ್ಸಿಗೆ ಹೆದರಿದ ಇಂದ್ರ ಅವರ ತಪಸ್ಸನ್ನು ಭಂಗಪಡಿಸಲು ಅಪ್ಸರೆ ಊರ್ವಶಿಯನ್ನು ಕಳುಹಿಸಿಕೊಡ್ತಾನೆ. ಊರ್ವಶಿಯ ಸೌಂದರ್ಯಕ್ಕೆ ಮನಸೋತ ವಿಭಾಂಡಕ ಮುನಿಯ ತಪಸ್ಸು ಭಗ್ನವಾಗುತ್ತದೆ. ಅವರಿಬ್ಬರ ಮಿಲನದ ಫಲವೇ ಈ ಋಷ್ಯಶೃಂಗ. ಋಷ್ಯಶೃಂಗರೇ ರೋಮಪಾದ ಕೈಗೊಂಡ ಯಾಗವನ್ನು ನೆರವೇರಿಸಿಕೊಡ್ತಾರೆ. ಯಾಗ ಸಮಾಪ್ತಿಯ ವೇಳೆ ರಾಜ್ಯದಲ್ಲಿ ಧಾರಾಕಾರವಾಗಿ ಮಳೆ ಸುರಿದು ರಾಜ ರೋಮಪಾದ ಮತ್ತವನ ಪ್ರಜೆಗಳು ಸಂತುಷ್ಟರಾಗ್ತಾರೆ.
ಯಜ್ಞದ ಅಧ್ವರ್ಯುವಾಗಿರುವವನು ಸಪತ್ನಿಕನಾಗಿರಬೇಕೆಂಬ ನಿಯಮವೊಂದಿದೆ. ಋಷ್ಯಶೃಂಗರು ಬ್ರಹ್ಮಚಾರಿಗಳು. ಅವರು ಸಪತ್ನಿಕರಾಗದೆ ಯಾಗದ ಅಧ್ವರ್ಯುತನವನ್ನು ಕೈಗೊಳ್ಳುವಂತಿಲ್ಲ. ಇಂಥ ಸಮಯದಲ್ಲಿ ಯಜ್ಞದ ಅಧ್ವರ್ಯುವಾದ ಋಷ್ಯಶೃಂಗರಿಗೆ ರೋಮಪಾದ ವರ್ಷಿಣಿ ಮತ್ತು ದಶರಥ ಕೌಸಲ್ಯರ ನಿರ್ಣಯದಂತೆ ಶಾಂತಾಳನ್ನು ಕನ್ಯಾದಾನ ಮಾಡ್ತಾರೆ.
ಹೀಗೆ ಶ್ರೀರಾಮನ ಅಕ್ಕ ಋಷಿಪತ್ನಿಯಾಗ್ತಾಳೆ.
ಈ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ಇಂತಹ ಇನ್ನಷ್ಟು ಕತೆಗಳನ್ನು ಕೇಳಲು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.